ನಂತರ ಬಸ್ ಮಾಲೀಕರ ಸಂಘ,
ಎಲ್ಲ ಹೋಗೋದು ಹೋಗೋದು ಬೇಡ ಅಂತೇಳಿ ಊಟಕ್ಕೆ ಹೋಗಿ ಎಲ್ಲ ಹೊರಗೆ ಹೋಗ್ತಾರೆ.
ಗಾಂಧಿ ಬಸಪ್ಪ ಸಮಿತಿ, ಶ್ರೀಯುತ ಅಶೋಕ್. ಏನಪ್ಪ ಹೇಳಪ್ಪ, ಏನು
ಊಟಕ್ಕೆ ಊಟ ಮಾಡ್ಕೊಂಡು ಹೋಗಿ ಕೇಳಿ ಎಲ್ಲರಿಗೂ ಹೇಳಿದ್ದೀರಾ ಇನ್ನೊಂದು ಸಲ.
ಹೇಳಿದ್ನಲ್ಲ ನಾನು, ಅಭಿನಂದಿಸಿ ಹರಿಸಿ ನಂತರ ಅಭಿನಂದನೆ ಮುಂದುವರಿಯುತ್ತೆ. ಸರೋಜ, ಎಲ್ಲರೂ ಕೂತ್ಕೊಂಡ್ಬಿಡ್ರಮ್ಮ. ಅಭಿನಂದನೆ ಮುಂದುವರಿಯತ್ತೆ ಇನ್ನೆರಡು ಕಾರ್ಯಕ್ರಮದ ನಂತರ. ಮಂಜಣ್ಣನವರು ಈ ಕುರಿತು ಮಾತನಾಡಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ದಯಮಾಡಿ ನಾವೆಲ್ಲ.
ಆತ್ಮೀಯ ಮಾಧ್ಯಮ ಮಿತ್ರರೇ, ಹಾಗೆ ನನ್ನೆಲ್ಲ ಹರಿಸಲು ಬಂದಂಥ ಎಲ್ಲ ಹಿತೈಷಿಗಳೇ, ಹಾಗೆ ಇವತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತಹ ಹಿರಿಯರು ಹಾಗೂ ಪ್ರಜಾವಾಣಿ ಕಾರ್ಯನಿರ್ವಾಹಕ ಸಂಪಾದಕರಾದಂಥ ರವೀಂದ್ರ ಭಟ್ರವರೇ, ಹಾಗೆ ಈ ಕಾರ್ಯಕ್ರಮವನ್ನು ಆಯೋಜಿಸೋದಕ್ಕೆ ಕಳೆದ ಒಂದು 15-20ರಿಂದ ಅವಿರತವಾಗಿ ಶ್ರಮಿಸಿದಂತಹ, ನಾನು ಮಾಸ್ಟ್ರು ಅಂತಲೇ ಕರೆಯೋದು, ಸುಂದರರಾಜ್ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಹಾಗೆ ರಾಜಕಾರಣಿ ಆಗಿದ್ದರೂ ಸಹ ಹೃದಯವಂತ ಆಗಿರೋಂಥ ಶ್ರೀಕಾಂತ್ ಅವರೇ, ಹಾಗೆ ಪತ್ರಿಕೋದ್ಯಮದ ಮಿತ್ರರಾದಂಥ ನಂಜುಂಡೇಗೌಡರೇ, ಹೊನ್ನಳ್ಳಿ ಚಂದ್ರು ಅವರೇ, ಹಾಗೆ ಕಿರಿಯ ಮಿತ್ರ ನಮ್ಮದೇ ಬಡಾವಣೆಯ, ಈಗ ಬಡಾವಣೆ ಬಿಟ್ಟು ಬೇರೆ ಕಡೆ ಹೋಗ್ಯಾರ, ಬೋವಿ ನಿಗಮದ ಅಧ್ಯಕ್ಷರಾದಂತಹ ರವಿಕುಮಾರ್ ಅವರೇ, ತುಂಬ ಜನ ಹಿರಿಯರು ಇಲ್ಲಿ, ನಮ್ಮ ಪಿ ಪುಟ್ಟಯ್ಯನವರು ಇಲ್ಲಿ ಇದ್ದಾರೆ. ಸಮಾಜವಾದಿ ಚಿಂತನೆಯ ಕೊನೆ ಕೊಂಡಿ ಅಂತ ನಾನು ಅಂದ್ಕೊಳ್ತೀನಿ.
ನಾನು ಪತ್ರಿಕೋದ್ಯಮಕ್ಕೆ ಬಂದಾಗಿಂದನೂ ಅವರ ಒಡನಾಟ ಇರೋರು. ಹಾಗೆ ತುಂಬ ಜನ ಇಲ್ಲಿ ನನ್ನ ಮಾಧ್ಯಮ ಮಿತ್ರರು, ನಮ್ಮ ಹಿರಿಯರು, ನಾನು ಪತ್ರಿಕೋದ್ಯಮಕ್ಕೆ ದಿಸೆಯಲ್ಲಿ ಬಂದಂಥ ಯಂಗ್ ಆ್ಯಂಡ್ ಎನರ್ಜೆಟಿಕ್ ತಿಮ್ಮಲಿಯವರು ಇದ್ದಾರೆ ಇಲ್ಲಿ, ವಾರ್ತಾಧಿಕಾರಿ ಇಲ್ಲಿ ನಮ್ಮ ಮಧ್ಯೆ ಇದ್ದಾರೆ ಅವರು. ನನಗೆ ತುಂಬ ಖುಷಿ ಅನಿಸಿದ್ದು ನಮ್ಮ ವಿದ್ಯಾಗಣಪತಿಯ 85 ವರ್ಷದ ಮಂಜುನಾಥ್ ಭಟ್ರು ಬಂದು ಇವತ್ತು ನನ್ನನ್ನು ಹಾರೈಸೋದ್ರು ಅವರು. ನಾನು ಯಂಗ್ ಮ್ಯಾನ್ ಅಂತ ಕರಿತೀನಿ ಅವರಿಗೆ. ಈ ಥರದಲ್ಲಿ ತುಂಬ ಒಂಥರ ಹೃದಯಪೂರ್ವಕವಾದಂಥ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಂಥದ್ದು ಸುಂದರರಾಜ್. ನನ್ನ ಕಲ್ಪನೆಯೂ ಇರಲಿಲ್ಲ ಇಷ್ಟು ಸುಂದರವಾದಂಥ ಒಂದು ಅಭಿನಂದನಾ ಗ್ರಂಥವನ್ನು ತರ್ತಾರೆ ಅಂತ ಹೇಳಿ. ಆದರೆ ಇದು ಕೊನೆಯ ಹಂತಕ್ಕೆ ಬಂದು ನಿನ್ನೆ ಪತ್ರಿಕಾಗೋಷ್ಠಿ ಆದ ನಂತರ ಕೆಲವರು ಬರೆದ್ರು, ನನಗೂ ಫೋನ್ ಮಾಡಿದರು, ಓ ನಾವು ಬರೆದಿದ್ವಿ, ಕಳಿಸ್ಬೇಕಿತ್ತು, ಮಿಸ್ ಆಗ್ಬಿಡ್ತು, ಹಾಗಾಯಿತು ಹೀಗಾಯಿತು ಅಂತಾಳೆ. ಆದರೆ ಭಾಳಷ್ಟು ಜನರ ತಲೆಯಲ್ಲಿ ಏನಿತ್ತು ಅಂದರೆ, ಇದೇನು ಬುಕ್ಸು ಗಿಕ್ಸು ಏನೂ ಮಾಡಲ್ಲ, ಏನೋ ಮಾಡ್ತಾರೆ ಮೇಷ್ಟ್ರು ಅಂತ ಹೇಳಿ. ಆದರೆ ಮೇಷ್ಟ್ರು ಇಲ್ಲಿ ಲೇಖನಕ್ಕೆ ಎಲ್ಲರನ್ನೂ ಪದೇ ಪದೇ ಅವರಿಗೆ ಫೋನ್ ಮಾಡಿ ಲೇಖನವನ್ನು ತರಿಸ್ಕೊಂಡು ತುಂಬ ಅಚ್ಚುಕಟ್ಟಾಗಿ, ತುಂಬ ಅದ್ಭುತವಾಗಿ ನನ್ನ ಒಡನಾಟ ಇರೋಂಥ ಎಲ್ಲ ನನ್ನ ಮಿತ್ರ ಪತ್ರಕರ್ತರು ಲೇಖನವನ್ನು ಬರೆದಿದ್ದಾರೆ. ಆದರೆ ನನ್ನ ಈ ಪಯಣದ ಹಿಂದೆ ತುಂಬ ಅಗಾಧವಾದಂಥ ಶಕ್ತಿ ಅಂದರೆ ನನಗೆ, ನಾನೇನಾದ್ರು ಇವತ್ತು ಇಲ್ಲಿ ನಿಂತಿದ್ದೀನಿ ಅಂದರೆ ನನಗೆ ಒಂದು 3 ಜನ, ನನ್ನ ತಂದೆ ತಾಯಿ ಬಿಟ್ಟರೆ ಮತ್ತೆ 3 ಜನ ಕಾರಣೀಭೂತರಾಗ್ತಾರೆ. ಒಂದು SP ರಾಮಪ್ಪನವರು, ಹಾಗೆ ಅವರ ಶ್ರೀಮತಿ ಕಮಲಾ ಅವರು. ಅವರು ನನಗೆ ಈ ಪತ್ರಿಕೆನ 89ಕ್ಕೆ ಮದುವೆ ಆಗ್ತೀನಿ, ಮದುವೆ ಆಗಿ ಒಂದೆರಡು ವರ್ಷಕ್ಕೆ ಪತ್ರಿಕೆ 2 ತಿಂಗಳಿಗೆ ನಿಂತೋಗತ್ತೆ. ಅದರ ಪ್ರಕಾಶಕಿಯಾದವರು ಶ್ರೀಮತಿ ಕಮಲಾ ಅವರು, ರಾಮಪ್ಪನವರ ಧರ್ಮಪತ್ನಿ. ಅವ್ರನ್ನ ಮತ್ತೆ ನನಗೆ ಕರೀತಾರೆ, ಏ ನಿಮ್ಮ ಮಾಸ್ಟ್ರು ಪೇಪರ್ ಮಾಡಲ್ಲ ಕಣ, ನೀನು ಡಿಕ್ಲರೇಷನ್ ರೆಡಿ ಮಾಡ್ಕೊಂಬಾ, ನಾನು DC ಆಫೀಸಿಗೆ ಬಂದು ಸೈನ್ ಮಾಡಿಕೊಡ್ತೀನಿ ಅಂತಾರೆ. ಪತ್ರಿಕೆ ಅವತ್ತಿನ ದಿನ ನಂಬರ್ 1 ಇರುತ್ತೆ ಕ್ರಾಂತಿದೀಪ. ಯಾಕಂದರೆ ರಾಮಪ್ಪನವ್ರ ಹತ್ರ ಓದಂಥ ವಿದ್ಯಾರ್ಥಿಗಳು ಶಿವಮೊಗ್ಗ ನಗರದಲ್ಲೂ ಒಂದು 25,000 ಜನರು ಮೇಲಿದ್ದರು. ಎಕನಾಮಿಕ್ಸಲ್ಲಿ ಅವರು ಕರ್ನಾಟಕ ರಾಜ್ಯದಲ್ಲೇ ಅತ್ಯುತ್ತಮವಾದಂಥ ಉಪನ್ಯಾಸಕರು SP ರಾಮಪ್ಪನವರು.
ಅವರು ಮತ್ತೆ ಮಾಸ್ಟ್ರಿಗೆ ಏನೂ ಕೇಳೋದಿಲ್ಲ, ಸೀದಾ ನನ್ನ ಜೊತೆಗೆ ಆಟೋದಲ್ಲಿ ಬರ್ತಾರೆ. APMC ಆಫೀಸಲ್ಲಿ DC ಕಚೇರಿ ಇರುತ್ತೆ, ಸೈನ್ ಮಾಡಿ ಪೇಪರು ನಡೆಸ್ಕೊಂಡು ಹೋಗು ಅಂತಾರೆ. ಮತ್ತೆ ಜೀರೋದಿಂದ ಪ್ರಾರಂಭ ಮಾಡ್ತೀನಿ ನಾನು ಅವಾಗ 89ರಿಂದ ಮತ್ತೆ ಜೀರೋಯಿಂದ ಎಲ್ಲವೂ ನನ್ನ ಹೆಸರಿಗೆ ಮಾಡಿಕೊಡ್ತಾರೆ. ಹಾಗಾಗಿ ನಾನೇನಾದ್ರು ಇವತ್ತು ಮಂಜುನಾಥ ಆಗಿದ್ದರೆ, ಈ ಥರ ಒಂದು ಪ್ರಯತ್ನ ಆಗಿದ್ದರೆ ಅದರ ಹಿಂದೆ ರಾಮಪ್ಪನವರು, ಅವರ ಶ್ರೀಮತಿ ಕಮಲಾ ಅವರು, ಅವ್ರ ಮಗ ಬಂದಿದ್ದಾನೆ ಇಲ್ಲಿ, ರಾಜೇಶ ಇದ್ದಾನೆ. ಹಾಗೆ ಇನ್ನೊಬ್ಬರು ನನಗೆ ಈ ಥರದ ನಿಷ್ಠುರವಾದಂಥ ಪತ್ರಿಕೋದ್ಯಮವನ್ನು ನಡೆಸ್ಕೊಂಡು ಹೋಗಬೇಕು ಅಂತ ಹೇಳಿದವರು ಮಿಂಚು ಶ್ರೀನಿವಾಸ್. 18 ವರ್ಷಗಳ ಕಾಲ ಈ ಪತ್ರಿಕೆಗೆ ಸುದ್ದಿ ಸಂಪಾದಕರ ಕೆಲಸ ಮಾಡ್ತಾರೆ. ಮಿಂಚು ಶ್ರೀನಿವಾಸ್ ಅವರ ಸಂಪರ್ಕ ತುಂಬ ಅದ್ಭುತವಾದಂಥದ್ದು. ಅದರಲ್ಲಿ ಒಂದು, ಅವ್ರ ಮನೆಯಿಂದ ನಮ್ಮ ಆಫೀಸಿಗೆ ಬರ್ಬೇಕಾದ್ರೆ ಪುಟ್ಟಯ್ಯನವ್ರದ್ದು ಪ್ರೆಸ್ಸು ಒಂದು ಅವ್ರದ್ದು ಸ್ಟ್ಯಾಂಡ್ ಇದ್ದಂಗೆ. ಮಿಂಚು ಶ್ರೀನಿವಾಸ್ ಮಗ ರವಿಕುಮಾರು ಸಹ ಬಂದಿದ್ದಾರೆ ಅಲ್ಲಿ. ಹೀಗೆ ಅವರೆಲ್ಲ ನನ್ನನ್ನು ರೂಪುಗೊಳಿಸೋದಕ್ಕೆ ಕಾರಣ ಆಗಿರುವಂಥದ್ದು. ಮಿಂಚು ಶ್ರೀನಿವಾಸ್ಗೆ ನಾನೇ ಹೋಗಿದ್ದೀನಿ ಅವ್ರ ಜೊತೆಗೆ. ಖಾದ್ರಿ ಶಾಮಣ್ಣ ಆವಾಗಲೇ ಅವರಿಗೆ ನ್ಯೂಸ್ ಎಡಿಟ್ರಾಗಿ ಇಲ್ಲಿ ಬಂದು ಕನ್ನಡಪ್ರಭದಲ್ಲಿ ಸೇರ್ಕೊಂಡಾಗಲೂ ಸಹ, ಅಥವಾ ಅನಂತಮೂರ್ತಿ ಜ್ಯುವೆಲ್ರಾಕಿಗೆ ಬಂದಾಗೆಲ್ಲ ಮಿಂಚು ಶ್ರೀನಿವಾಸಿಗೆ ನಾನು ಆಟ ಮಾಡಿ ಕರ್ಕೊಂಡು ಹೋಗ್ಬೇಕಿತ್ತು. ಈ ಥರದ ನನ್ನ ಬೆಳವಣಿಗೆ ಹಿಂದೆ ಈ ಮೂರು ಜನರು ಪತ್ರಿಕೋದ್ಯಮದಲ್ಲಿ. ನಾನೊಬ್ಬ ಕ್ರೀಡಾಪಟುವಾಗಿ ನಾನು ಬೇರೆ ಎಲ್ಲೋ KSNDL appointment ಆಗಿತ್ತು ನನಗೆ. ಯಾಕೆಂದರೆ ನನ್ನ ಹಿಂದೆ ಯಾವಾಗ KS Srinivasu ಮತ್ತು ಸಿರ್ನಾಳಿ ಚಂದ್ರಶೇಖರು ಇಬ್ಬರು ಪ್ರಯತ್ನ ಮಾಡಿದರು. ಅದಾದ ನಂತರ ಕೋಡೇಸಲ್ಲಿ ಕೆಲಸ ಕೊಡಿಸ್ತೀನಿ ಅಂದರು ಶಿವಮೊಗ್ಗದಲ್ಲಿ. ನನಗೆ ಯಾವುದೂ ಇಷ್ಟ ಆಗಲಿಲ್ಲ. ಅಷ್ಟರಾಗೆ ರಾಮಪ್ಪನವರು, ನಾನು ಅದೇ ಬೆಳಗ್ಗೆ ಮಾಸ್ಟರ್ ನಮ್ಮ ರವೀಂದ್ರ ಭಟ್ರ ಹತ್ರ ಕೇಳ್ತಾ ಇದ್ದೆ, ಸರ್ 1985 ಅಕ್ಟೋಬರ್ 25ನೇ ತಾರೀಕಿದ್ದು ಪೇಪರು ಡಿಜಿಟಲ್ ನಿನ್ನೆ ನಂಜುಂಡೇಗೌಡರು ನೆನಪು ಮಾಡಿದ್ರು. ಆ ಸೈಕಲ್ ಸ್ಪರ್ಧೆಯಲ್ಲಿ ನಾನು ರಾಜ್ಯದಲ್ಲೇ ದಾಖಲೆಯ ವೇಗದಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದಂಥದ್ದು. ಅವ್ರು ರಾಮಪ್ಪನವರು, ಏ ನೀನು ಬರೀ ಸೈಕಲ್ ಹೊಡ್ಕೊಂಡಿರೋದು ಬೇಡ, ನನ್ನ ಪೇಪರಿಗೆ ಬಂದು ಕೆಲಸ ಮಾಡು ಅಂತ ಹೇಳಿ ಅವ್ರು ನನ್ನನ್ನು ಕರ್ಕೊಂಬಂದಿದ್ದಕ್ಕೆ ಪತ್ರಿಕೋದ್ಯಮಕ್ಕೆ ಬಂದೆ. ಯಾಕೆಂದರೆ ನಾನು ನಮ್ಮಿಲ್ಲಿ ಕೆಲವರು ಇದ್ದಾರೆ ಸಹ್ಯಾದ್ರಿ ಕಾಲೇಜು ಹಳೆ ವಿದ್ಯಾರ್ಥಿಗಳ ಸಂಘ ಅಂದರೆ ನಾನು ಅರ್ಧ ಡಿಗ್ರಿ ಬರಲ್ಲ ಅಂತೀನಿ. ನಮ್ಮ ಜೇಸುದಾಸು ಎಲ್ಲರೂ ಇದ್ದಾರೆ ಆ ಹಳೆ ವಿದ್ಯಾರ್ಥಿಗಳ ಸಂಘಕ್ಕೆ. ನಾನು ಡಿಗ್ರಿ ಪೂರ್ಣ ಮಾಡ್ಸೋಕ್ಕಾಗಲಿಲ್ಲ, ಕಾರಣ ನನ್ನ ತಾಪತ್ರಯಗಳು. ಆದರೆ ಸಂಘಟನೆ ವಿಚಾರದಲ್ಲಿ ನಾನು ಮೊದಲಿಂದನೂ, ನಾನು SLCಯಿಂದನೂ ಸಂಘಟನೆ ಅಥವಾ PUCಯಿಂದ ಆ ಥರದಲ್ಲಿ ತುಂಬ ಸಂಪರ್ಕ ಇಟ್ಕೊಂಡಿರ್ತಿದ್ದೆ. ಏನೋ ಒಟ್ಟಿಗೆ ನಾನು ಕರೆದ್ರೆ ನೂರಾರು ಜನ ಹುಡುಗರು ಬರೋರು, ನೂರಾರು ಜನ.
ಹಾಗೆ ಇಷ್ಟು ಎಲ್ಲರೂ ನನ್ನನ್ನು ಹೇಳಿ ಮಾತಾಡಿದ್ರು. ಮತ್ತು ವಿಶೇಷವಾಗಿ ರವೀಂದ್ರ ಭಟ್ರು ಹೇಳಿದ್ರು ಶಿವಮೊಗ್ಗ ಜನರಿಗೆ ಅಂತ. ಹೌದು, ಈ ಪತ್ರಿಕೆ ಈ 40 ವರ್ಷ ಬರೋದಕ್ಕೆ ಕಾರಣ ಶಿವಮೊಗ್ಗ ಜನರು ನನ್ನ ಪತ್ರಿಕೆನ ಕೊಂಡು ಓದ್ತಾ ಇರೋವಂಥದ್ದು. ಯಾಕೆಂದರೆ ಚಂದಾದಾರರೇ ನಮ್ಮ ಪತ್ರಿಕೆಗೆ ಜೀವಾಳ, ಅವರೇ ಇದಕ್ಕೆ ಮಾರ್ಗದರ್ಶಕರು.